ಇಷ್ಟುವರೆಗೆ DNA ಬರಲಿ ನಮ್ದಲ್ಲ ಅಂತ ಹೇಳ್ತಾ ಇದ್ರು. ಹೀಗೆ ಕಾನೂನೇ ಪ್ರೂಫ್ ಮಾಡಿದೆ ತಂದೆ ಯಾರು ಅಂತ.
ನಾನಷ್ಟೇ ಹೇಳುದು, ಫಸ್ಟಿಗೆ ನಾನು ಅವನದ್ದೇ ಮಗು ಅಂತ ಹೇಳಿದ್ದೆ. ಫಸ್ಟ್ ಅವ್ರು ನಂಬಿದ್ರು, ಮತ್ತೆ ಏನೋ ಅಲ್ಲ ಅಂತೇಳಿ ಹೇಳಿದ್ರು. ಈಗ ಒಂದು ಪ್ರೂವ್ ಆಯ್ತಲ್ಲ ಮುಂದೆ ಅಂತ ಅಷ್ಟೇ. ಒಂದು ಈಗಾದ್ರೂ ಅವರಿಗೆ ಮದುವೆ ಮಾಡ್ಬೋದಲ್ಲ ಅಂತ ಅಷ್ಟೇ ಹೇಳುದು.
ಮೊದಲನೇದಾಗಿ ಆ ಮಗುಗೆ ಅಪ್ಪ ಅವನೇನಾ ಅನ್ನೋದೇ ಪ್ರಶ್ನೆ. ಅದಕ್ಕೆ ಹೇಳಿದ್ದು ಬಡವ್ರ ಮಾತನ್ನ ಸಹಜವಾಗಿ ಯಾರೂ ನಂಬೋದಿಲ್ಲ. ಆದರೆ ಇವತ್ತು ಟೆಸ್ಟ್ ಆಯಿತು. ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು, DNAನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ ಅಂತ. ಹೋರಾಟದ ಮೂಲಕ ಇನ್ನು ಅವರೇನು ನಾವು ಅವ್ರು ಗೆಲ್ಲೋಕ್ಕಾಗೋಲ್ಲ. ಅಪ್ಪ ಅಂತ ಅನ್ಸ್ಕೊಂಡ್ಮೇಲೆ ಏನು ಹುಡುಕ್ತಾರೆ ಅವರು, ಏನು ಬೇಕಾಗಿದೆ ಈಗ? ಅವ್ರ ತಾಯಿ ಶಿಕ್ಷಕರಾಗಿದ್ದಾರಂತೆ, ಅವರು ಟೀಚರ್ ಆಗಿದ್ರಿಂದ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಇಂಥ ಸಂದರ್ಭಗಳು ಬಂದಾಗ ಅವರ ಮಗನ ಭವಿಷ್ಯದ ಕಡೆ ಅವ್ರು ಆಲೋಚನೆ ಮಾಡಬೇಕು. ಅದು ಬದುಕಿದ್ದಾಗ್ಲೇ ತಂದೆ ನನ್ಗೆ ಹಿಂಗೆ ಮಾಡ್ಬಿಟ್ಟ ಅಂತೇಳಿ ಆ ಮಗುವಿನ ಮನಸ್ಸಿನ ಮೇಲೆ ಬಿದ್ದರೆ ಇವತ್ತೆಲ್ಲ ನಾಳೆ ಆ ಮಗು ಯಾವ ರೀತಿ ಆಗುತ್ತೆ ಅನ್ನೋದು ಅವ್ರ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಏನು ಹಿಂದುತ್ವ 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 ಅಂತ ಇವತ್ತು ಈ ದೇಶ ಆಡ್ತಾ ಇದೆ. ಹಿಂದುತ್ವದ ಮೂಲ Puttur ಇನಲ್ಲಿದೆ. ಆ ಹಿಂದುತ್ವನೇ ನಂಬಿ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವ್ರೆಲ್ಲರೂ ಕೂಡ ತಿರುಗಿ ನೋಡಿ ನ್ಯಾಯ ಕೊಡಿಸ್ಬೇಕು. ಸರ್, ಒಂದು ಮಗುಗೆ ಜನ್ಮ ಕೊಡ್ತಾನೆ, 7 ವರ್ಷ ಜೊತೆಲಿ ಇರ್ತಾನೆ ಅಂದ ತಕ್ಷಣ ಅದು ಗಂಡ ಹೆಂಡತಿಗಿಂತ ಮೀರಿರೋ ಸಂಬಂಧ ಸರ್ ಅದು. ಯಾವ ಮಗುವಿಗೆ ಜನ್ಮಕ್ಕೆ ಕಾರಣಕರ್ತರಾಗಿದ್ನೋ ಶ್ರೀಕೃಷ್ಣ, ಆತನ ತಂದೆ ತಾಯಿಗಳು ಕೂಡ ಯಾಕೋ ಮನಸ್ಸು ಮಾಡಲಿಲ್ಲ. ಇದೇನು ಅಪರೂಪದಲ್ಲಿ ಅಪರೂಪದ ಪ್ರಕರಣ ಏನೂ ಅಲ್ಲ ಇದು. ಇದೇನು ಬಹಳ ದೊಡ್ಡ ವಿಶೇಷ ಏನು ನಡೀದೇ ಇರುವಂಥದ್ದು ಏನು ನಡೆದಿಲ್ಲ ಇದು. ಒಂದು ಸಹಜವಾಗಿ ಏನಾಗಿತ್ತೋ ಅದಕ್ಕೆ ಈ ಥರ ಒಂದು ತಿರುವು ಬಂದಾಗ ಕೆಲವೊಂದು ನಿರ್ಣಯಗಳನ್ನು ಅವರು ತಕೊಂಡು ಇದನ್ನು ಮುಕ್ತಾಯ ಮಾಡಬೇಕಾಗಿತ್ತು. ಆದರೆ ಅವ್ರಿಗೆ ಒಂದೇ ಏನಪ್ಪ ಅಂತ ಹೇಳಿದ್ರೆ, ಸಹಜವಾಗಿ ಅವ್ರಿಗೆ ಅಲ್ಲ ಎಲ್ರಿಗೂ ಕೂಡ ಬಡವರ ಮೇಲೆ ಒಂದು ಯಾವಾಗಲೂ ಒಂದು ಸಂದೇಹ. ಯಾವುದೇ ಬಡವರು ಹೆಣ್ಣು ಮಕ್ಕಳು ಏನಾದರೂ ಹೇಳಿದ್ರೆ ಅದಕ್ಕೊಂದು 108 ಕ್ವಶನ್ಸು. ಮೊದಲನೇದಾಗಿ ಅವ್ರ ಬಡತನನೇ ಒಂದು ಕ್ವಶನ್ ಅವ್ರಿಗೆ. ಅದೇ ಶ್ರೀಮಂತರು ಹೇಳಿದ್ರೆ ಅವ್ರು ಹಂಗೆ ಕರೆಕ್ಟ್ ಇರ್ತಾರೆ ಅನ್ನೋದು ಒಂದು ಸಹಜವಾಗಿ ನಡೆಯುವಂಥದ್ದು. ಆದರೆ ಇಲ್ಲಿ ಈ ಬಡತನ ಏನಾಯಿತು ಅಂತ ಹೇಳಿದ್ರೆ ಅನೇಕ ಸಂದೇಹಗಳನ್ನು ಹುಟ್ಟಾಕ್ಬಿಟ್ಟು ಬಹಳಷ್ಟು ತಿರಸ್ಕಾರಗಳು, ಅವಮಾನಗಳು, ಬರೀ ಆ ಮಗು ಮತ್ತೆ ಅವ್ರ ಅಮ್ಮನ ಮೇಲೆ ಅಲ್ಲ, ಇಡೀ ಕುಟುಂಬದ ಮೇಲೆ. ಹೇ ಅವರು ಸರಿ ಇಲ್ಲ, ಹಾಗೆ ಹೀಗೆ, ಅದೆಲ್ಲ ನಾನು ನಿಮ್ಮ ಮುಂದೆ ಹೇಳಕ್ ಹೋಗೋದಿಲ್ಲ. ಅರ್ಥ ಒಂದು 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 ಅತ್ಯಂತ ತಿರಸ್ಕಾರದ ಮಾತುಗಳನ್ನೆಲ್ಲ ಕೇಳಿ ಹೋರಾಟ ಮಾಡಬೇಕಾಗಿತ್ತು. ಮೊದಲನೇದಾಗಿ ಆ ಮಗುಗೆ ಅಪ್ಪ ಅವನೇನಾ ಅನ್ನೋದೇ ಪ್ರಶ್ನೆ. ಅವ್ರ ಹಿಂದೆ ಇದ್ದಂಥ ಅನೇಕ ಸಂದರ್ಭಗಳಲ್ಲಿ ಅವರೆಲ್ಲ ಹೇಗಿದ್ರು, ಯಾವ ರೀತಿ ಅವರು ಸ್ನೇಹದಲ್ಲಿದ್ರು, ಯಾವ ರೀತಿ ಅವರು ಕಾಲೇಜ್ ಸಹಪಾಠಿಗಳಾಗಿದ್ರು, ಒಂದು ಸಹಜವಾಗಿ ಆ ವಯಸ್ಸಿನಲ್ಲಿ ಬರುವಂತ ಅನೇಕ ಆಸೆ ಆಕಾಂಕ್ಷೆಗಳಿಗೆ ಯಾವ ರೀತಿ ಬಲಿಯಾದ್ರು, ಅದು ಯಾರು ತಕೊಳಕ್ಕೆ ಹೋಗ್ಲಿಲ್ಲ. ಒಂದೇ ವಿಚಾರ, ಆ ಮಗು ನಂದಲ್ಲ, ಅವಂದಲ್ಲ, ಅದು ಆ ಹುಡುಗಿಗೆ ಅನೇಕ ಸಂಬಂಧಗಳನ್ನು ಕಟ್ಟಿಬಿಟ್ರು. ಈ ರೀತಿ ಬಹಳ. ನಾನು ಇಲ್ಲಿ ಬಂದಾಗ್ಲೂ ಕೂಡ ನಮ್ಮವರು ಕೆಲವರು ಕೂಡ ಅದೇ ಮಾತು ಹೇಳಕ್ ಶುರು ಮಾಡಿದ್ರು, ಇಲ್ಲ ಅವರು ನಡತೆ ಹಂಗೆ ಹಿಂಗೆ ಅಂದ್ರು. ನಾನು ಒಬ್ಬರು ಕೆಳಗಡೆ ಬಿದ್ದಾಗ, ಅನ್ಯಾಯಕ್ಕೆ ಒಳಪಟ್ಟಾಗ ಯಾರೂ ಕೂಡ ಆ ಮನೋಧರ್ಮದಲ್ಲಿ ನೋಡಬಾರ್ದು. ಆ ಮಗು ಹುಟ್ಟಿದೆ, ಆ ಮಗುವಿಗೆ ನ್ಯಾಯ ಹೆಂಗ್ ಸಿಗ್ಬೇಕು ಅನ್ನೋದು ನೋಡ್ಬೇಕು. ಅವರ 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 ನಡವಳಿಕೆಗಳನ್ನು ಇಟ್ಟುಕೊಂಡು ತೀರ್ಮಾನ ಮಾಡೋದಲ್ಲ ಅಂತ ನಾನು ಹೇಳಿದ್ದೆ, ನಮ್ಮನ್ನ ಸಮಾಜದಲ್ಲೂ ಹೇಳಿದ್ದೆ ನಾನು. ಅದಕ್ಕೆಲ್ಲದಕ್ಕೂ ಒಂದೇ ಉತ್ತರ ಬೇಕಾಗಿತ್ತು ಅವ್ರಿಗೆ, ಏನು ಆ ಮಗು ನಮ್ದ ಇಲ್ಲ, DNA ಮಾಡಿಸ್ಬೇಕು. ಈಗ ಹಿಂದಿನ ಕಾಲದಲ್ಲಿ ನೀವೆಲ್ಲ ನೋಡಿರ್ತೀರಿ, ಯಾರಾದರೂ ಗಂಡ ಗಂಡ ಹೆಂಡತಿ ಮೇಲೆ ಸಂದೇಹ ಪಟ್ಟರೆ ದೇವಾನು ದೇವತೆಗಳೆಲ್ಲ ಕೂಡ ಚಿತೆಗಾರಿ ಪ್ರೂವ್ ಮಾಡಬೇಕಾಗಿತ್ತು. ಅದೇ ದುರಂತ. ಅದ ಒಳ್ಳೇದೇನಪ್ಪ ಅಂದರೆ, ಡೆಮೋಕ್ರಸಿನಲ್ಲಿ ಈ DNAಗಳು ಪ್ರಯೋಗಾಲಯಗಳು ಬಂದ ನಂತರ ಅಪ್ಪ ಯಾರು, ಅಮ್ಮ ಯಾರು, ಅವ್ರ ತಾತ ಯಾರು, ಮುತ್ತಾತ ಯಾರು ಅಂತ ಒಂದು 10 ಜನ್ರೇಷನ್ ಹೇಳೋ ಟೆಕ್ನಾಲಜಿ ಬಂದ ಮೇಲೆ ಅದಕ್ಕೆ ಹೆಸರು DNA ಆಗೋಯ್ತು. ಈಗ ಯಾರು ಈಗ ಸೀತಾದೇವಿ ಥರ ಹೋಗಿ ಬೆಂಕಿಗೆ ಬೀಳುವಂಥದ್ದೇನಿಲ್ಲ, DNA ಮಾಡ್ಬೋದು. ಅದನ್ನೇ ಇಟ್ಟರು ಅವರು ಕೋರ್ಟಲ್ಲೂ ಕೂಡ ಅದೇ ಕಂಟೆಂಟ್ ತಗೊಂಡಿದ್ರು. ಆಮೇಲೆ ನಿಮ್ಗೆ ಗೊತ್ತಿರೋಂಗೆ ನಾನು ಭಾಳಷ್ಟು ನಮ್ಮ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರಾಗಿರ್ಬೋದು, ಕಟೀಲ್ ಆಗ್ಬೋದು, ನಮ್ಮ BJP ಜಿಲ್ಲಾಧ್ಯಕ್ಷರು, ಕಾಂಗ್ರೆಸ್ ಅವರು, ನಮ್ಮ ಶಾಸಕರು ಎಲ್ರಿಗೂ ಕೂಡ ನಾನು ಮನವಿ ಮಾಡಿದ್ದೆ. ಅವರೆಲ್ಲರೂ ನಮಗೆ ಸಹಕಾರ ಕೊಟ್ಟರು. ಆದರೆ ಭಾಳಷ್ಟು ಜನರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇದೊಂದು ಟೆಸ್ಟ್ ಆಗ್ಬಿಡ್ಲಿ. ಅದಕ್ಕೆ ಹೇಳಿದ್ದು, ಬಡವ್ರ ಮಾತನ್ನ ಸಹಜವಾಗಿ ಯಾರೂ ನಂಬೋದಿಲ್ಲ. ಆದರೆ ಇವತ್ತು ಟೆಸ್ಟ್ ಆಯಿತು, DNA report ಬಂತು, ನಿನ್ನೆ ಬಂತು. ಅದು ಮೊದಲನೇಗೆ ಯಾರು ಸಂಬಂಧಪಟ್ಟಿದ್ದಾರೋ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟ್ರು ಮಾಹಿತಿ ಕೊಟ್ಟರು, DNAನಲ್ಲಿ ಶ್ರೀಕೃಷ್ಣನೇ ಅವರ ಅಪ್ಪ ಆಗಿದ್ದಾನೆ ಅಂತ. ಅದಾದ ನಂತರ ನನಗೂ ಮಾಹಿತಿ ಕೊಟ್ಟರು. ಅದನ್ನು ನಿಮಗೆ ಹೇಳಬೇಕು ಅಂತ ನಾನು ಇವತ್ತು ನವರಾತ್ರಿ ನಡೀತಾ ಇದ್ರು ಕೂಡ ನಿಮ್ಗೆ ಹೇಳ್ಬೇಕು, ಯಾಕಂದರೆ ನೀವೆಲ್ಲ ಭಾಳ ಇದರಿಂದ ನಿಂತು ಮಾಡಿದರೆ ನಿಮಗೆ ಮೊದಲನೇ ಸುದ್ದಿ ಕೊಡಬೇಕು ಅಂತೇಳಿ ನಾನು ಬಂದೆ. ಇಷ್ಟೆಲ್ಲ ಹೇಳೋ ಉದ್ದೇಶ ಏನು ಅಂತ ನಿಮ್ಗೆ ಗೊತ್ತು. ಆದರೆ ಈಗಿನ ಮುಂದೆ ಏನು ಮಾಡಬೇಕಪ್ಪ ಅಂದ್ರೆ, ನಾನು ನನ್ನ ಅಭಿಪ್ರಾಯ ಇದು, ಅವರವರು ಏನಾದರೂ ಆಗ್ಬೋದು. ಇನ್ನು ಕೇಸಿಗೆ ಸಂಬಂಧಪಟ್ಟಂಗೆ ಹೋರಾಟ ಮಾಡಬೇಕು ಅನ್ನುವಂಥದ್ದು ನಮಗೆ ಅಷ್ಟಾಗಿ ಇಂಟ್ರೆಸ್ಟ್ ಇಲ್ಲ. ಹೋರಾಟದ ಮೂಲಕ ಇನ್ನು ಅವ್ರೇನು ನಾವು ಅವ್ರು ಗೆಲ್ಲೋಕ್ಕಾಗೋಲ್ಲ. ಅಪ್ಪ ಅಂತ ಅನ್ಸ್ಕೊಂಡ್ಮೇಲೆ ಏನು ಹುಡುಕ್ತಾರೆ ಅವರು, ಏನು ಬೇಕಾಗಿದೆ ಈಗ? ಒಂದು ಆ ಹುಡುಗಿನ ತಿರಸ್ಕಾರ ಮಾಡಬೇಕು, ಹಂಗಾಗಿ ಮಾಡೋಕೆ ನಾವು ಬಿಡೋದಿಲ್ಲ. ಒಂದು ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು, ಯಾಕಂದರೆ ಜಗನ್ನಿವಾಸ್ ಅವ್ರನ್ನ ನಾನು ಇವತ್ತವರೆಗೂ ಭೇಟಿ ಮಾಡಿಲ್ಲ ಅಂತ ಅವಕಾಶ ಅವರು ಕೊಟ್ಟಿಲ್ಲ. ನಾನು ಬಯಸಿದ್ದೆ, ನನಗೆ ಸಿಗಲಿಲ್ಲ. ಅವ್ರ ತಾಯಿ ಶಿಕ್ಷಕರಾಗಿದ್ದಾರಂತೆ, ಅವರು ಟೀಚರ್ ಆಗಿದ್ದರಿಂದ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಇಂಥ ಸಂದರ್ಭಗಳು ಬಂದಾಗ ಅವರ ಮಗನ ಭವಿಷ್ಯದ ಕಡೆ ಅವ್ರು ಆಲೋಚನೆ ಮಾಡಬೇಕು. ಈಗ ನಮಗಿರೋ ಒತ್ತಡ ಹೇಗಿದೆ ಅಂತ ಹೇಳಿದ್ರೆ, ಬೇರೆ ಬೇರೆಯವ್ರು ಹೇಳೋದು, ಇಲ್ಲ ಅಷ್ಟು ಅನ್ಯಾಯ ಮಾಡಿ ನಿಮ್ಮ ಸಮಾಜಕ್ಕೇನೆ ಆತ ಒಂಥರ ನಿರ್ಲಕ್ಷ್ಯ ತೋರಿದ್ದಾರೆ, ಯಾಕೆ ಬಿಡಬೇಕು, ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂತ. ಆದರೆ ನಾವು ಯಾವುದೂ ಅದಕ್ಕೆ ಒಪ್ಪೋದಿಲ್ಲ. ಆ ಗಂಡ ಹೆಂಡತಿಯಾಗಿ ಬಾಳಿ ಆ ಹುಟ್ಟಿರೋ ಮಗುಗೆ ಅವನ ಅಪ್ಪನ ಪ್ರೀತಿ ಸಿಗಬೇಕು.
ಸಮಾಜದಲ್ಲಿ ತಂದೆ ಇಲ್ಲ ಅಂದರೆ ಏನಾಗತ್ತೆ ಅಂತ ಎಲ್ಲರಿಗೂ ಗೊತ್ತಿದೆ ಸರ್. ಅದು ಬದುಕಿದ್ದಾಗ್ಲೇ ತಂದೆ ನನಗೆ ಹಿಂಗೆ ಮಾಡ್ಬಿಟ್ಟ ಅಂತೇಳಿ ಆ ಮಗುವಿನ ಮನಸ್ಸಿನ ಮೇಲೆ ಬಿದ್ದರೆ ಇವತ್ತೆಲ್ಲ ನಾಳೆ ಆ ಮಗು ಯಾವ ರೀತಿ ಆಗುತ್ತೆ ಅನ್ನೋದು ಅವ್ರ ತಂದೆ ತಾಯಿಗಳು ಅರ್ಥ ಮಾಡ್ಕೋಬೇಕು. ಈಗ ಟ್ರಯಲ್ ಮುಂದಿನ ವಾರದಿಂದ ನಡೆಯುತ್ತೆ. ಯಾವುದೇ ಕಾರಣಕ್ಕೆ ಕಾನೂನು ಪ್ರಕಾರ ಆತ ಆ ಮಗುವಿನ ತಂದೆ ಅಲ್ಲ ಅನ್ನೋದು ಎಲ್ಲೂ ಇಲ್ಲ ಅನ್ನೋಕ್ಕಾಗೋದಿಲ್ಲ. ನಮ್ಮ ಮನವಿ ಅಷ್ಟೇ, ಆ ಮಗುವಿಗೆ ಅಪ್ಪ ಬೇಕು, ಆ ಹುಡುಗಿಗೆ ಮದುವೆ ಮಾಡಿಕೊಂಡು ಆ ಮನೆ ತುಂಬಿಸ್ಕೋಬೇಕು. ಮತ್ತು ಎಲ್ಲ ಅವರೇನು ಕೇಳ್ತಾರೆ ಅದನ್ನು ಸಮಾಜದ ಒಬ್ಬ ಅಧ್ಯಕ್ಷನಾಗಿ ನಾನೇ ನಿಂತು ಮಾತುಕತೆಯನ್ನು ಮಾಡ್ತೀನಿ. ಆ ಒಂದು ಸಂಸಾರ ಹುಟ್ಟಾಕೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಬೇಕೋ ನಾನು ಅವ್ರ ಜೊತೆ ನಿಂತು ಸಹಕಾರ ಕೊಡ್ತೀನಿ. ಇದನ್ನು ಸಮಾಪ್ತಿ ಮಾಡಬೇಕು. ಆಮೇಲೆ ಇದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ಪಾಠ ಆಗಬೇಕು. ಲಕ್ಷಾಂತರ ಈ ಥರ ಪ್ರಕರಣಗಳು ದೇಶದಲ್ಲಿ ನಡೀತವೆ, ಎಲ್ರಿಗೂ ಇದೇ ಥರ ನ್ಯಾಯ ಸಿಗುತ್ತೆ ಅಂತ ಭಾವಿಸಬಾರ್ದು. ತಂದೆ ತಾಯಿಗಳು ತುಂಬ ಕಷ್ಟಪಟ್ಟು ಮಕ್ಕಳನ್ನ ಓದಿಸ್ತಾರೆ, ನಂಬಿಕೆ ಮೇಲೆ ಕಾಲೇಜುಗಳಿಗೆ ಕಲಿಸ್ತಾರೆ. ಅವರು ಒಂದೊತ್ತಿದ್ದು ಮಕ್ಕಳು ಮೂರೊತ್ತು ತಿನ್ನಬೇಕು ಅನ್ನೋ ಒಂದೇ ಒಂದು ಗುರಿನಲ್ಲಿ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡ್ತಾರೆ. ಈ ಥರ ತಪ್ಪುಗಳನ್ನು ಮಾಡಲೇಬಾರ್ದು. ಈ ಥರ 100 ಪ್ರಕರಣಗಳು ಬಂದ್ರೂ ಗೆಲ್ಲುವಂಥ ಸಾಮರ್ಥ್ಯ ನಮಗಿದೆ. ಆದರೆ ಇದು ಸಂಸಾರ, ಇದು ನಾವು ತಲೆ ತಗ್ಗಿಸೇ ಅವ್ರ ಹತ್ರ ಮಾತುಕತೆಗೆ ಹೋಗ್ತೀನಿ ನಾನು. Because ನಾವು ಹೆಣ್ಣು ಮಗು ಪರ ಇರೋರು ಇರ್ತೀವಿ. ನಾವು ತಪ್ಪಾಗೋಗಿದೆ, ಕ್ಷಮಿಸುವಂಥ ಔದಾರ್ಯ ಮನಸ್ಸನ್ನು ಅವ್ರ ತಂದೆ ತಾಯಿಗಳು ತಗೋಬೇಕು. ಮತ್ತು ಆ ಸಮಾಜದಲ್ಲಿ ಭಾಳಷ್ಟು ಜನ ಮುಖಂಡರುಗಳಿದ್ದಾರೆ, ಅವರೆಲ್ಲ ಆಲೋಚನೆ ಮಾಡಬೇಕು. ಆಮೇಲೆ ನಿಮಗೆಲ್ಲ ಗೊತ್ತಿರೋಂಗೆ ಏನು ಹಿಂದುತ್ವ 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 ಅಂತ ಇವತ್ತು ಈ ದೇಶ ಆಡ್ತಾ ಇದೆ. ಹಿಂದುತ್ವದ ಮೂಲ Puttur ಇನಲ್ಲಿದೆ. Puttur ಇಡೀ ಹಿಂದುತ್ವದ ಒಂದು ಮುಖವಾಣಿಯಾಗಿದೆ. ಆ ಸ್ಥಳದಲ್ಲಿ ಹಿಂದುತ್ವಕ್ಕೆ ಒಂದು ಮೆರುಗು ತಂದು ಕೊಟ್ಟಂತ ಒಂದು ವಿಶ್ವಕರ್ಮದ ಸಮಾಜದ ಒಂದು ಹೆಣ್ಣು ಮಗುವಿನ ಮೇಲೆ ಆಗಿರೋ ಅನ್ಯಾಯಕ್ಕೆ ಆ ಹಿಂದುತ್ವನೇ ನಂಬಿ ಪ್ರತಿಪಾದನೆ ಮಾಡ್ತಾ ಇರ್ತಕ್ಕಂಥವ್ರೆಲ್ಲರೂ ಕೂಡ ತಿರುಗಿ ನೋಡಿ ನ್ಯಾಯ ಕೊಡಿಸ್ಬೇಕು. ಅದಕ್ಕೆ ನಾನಿಲ್ಲಿ ಏನು ಮಾಡಕ್ ಬಂದಿಲ್ಲ. ನಾನು ಇವತ್ತು ಈ ವಿಚಾರನ ಯಾರೆಲ್ಲ ಹೋರಾಟ ಮಾಡಿದ್ರು ಹಿಂದುತ್ವವಾದಿಗಳು, ಯಾರೆಲ್ಲ ಈಕೆ ಬಗ್ಗೆ ಹೋರಾಟಕ್ಕೆ ಸಹಕಾರ ಮಾಡಿದ್ರು ಅವರೇ ಇದನ್ನು ತೀರ್ಮಾನ ಮಾಡಿ ಅವಳಿಗೆ ಮದುವೆ ಮಾಡಿಸ್ಲಿ. ಬಜರಂಗ ದಳ ಇದೆ, ಶ್ರೀರಾಮ್ ಸೇನೆ ಇದೆ, BJP ಇದೆ, ಕಾಂಗ್ರೆಸ್ ಇದೆ, ಅಶೋಕ್ ರೈ ಅವರು ಇದ್ದಾರೆ ನನ್ನ ಸ್ನೇಹಿತರು, ಆರೆಸ್ಸೆಸ್ ಇದೆ, ಮಹಿಳಾ ಸಂಘ ಸಂಘಟನೆಗಳಿದೆ. ಇವರೆಲ್ಲ ಇವತ್ತು ಹಿಂದುತ್ವದ ಒಂದು ಪ್ರತಿರೂಪ ವಿಶ್ವಕರ್ಮ ಸಮಾಜ.
ವಿಶ್ವಕರ್ಮ ಸಮಾಜನೇ ಒಂದು ಸಾಂಸ್ಕೃತಿಕ ಸಮಾಜ. ಆ ಸಮಾಜದ ಹೆಣ್ಮಗು ಮೇಲೆ ನಡೆದಿರೋ ಅನ್ಯಾಯ ಇದು. ಇದಕ್ಕಿಂತ ಇನ್ನೊಂದು ಬೇಕಾಗಿಲ್ಲ ಹೋರಾಟಕ್ಕೋ ನ್ಯಾಯ ಕೊಡಿಸೋದಕ್ಕೋ. ಇದನ್ನು ಕೊಡಿಸ್ಬೇಕು ಅಂತ ನಾನು ಈ ಕ್ಷೇತ್ರದ Puttur ಇನಲ್ಲಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಎಲ್ಲ ಮುಖಂಡರುಗಳಿಗೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಈ ಮಗುವಿಗೆ, ಈ ಫ್ಯಾಮ್ಲಿಗೆ ಒಂದು ಅವಕಾಶ ಮಾಡಿಕೊಡಿ, ಮಾಡಿಸ್ಕೊಡಿ. ನಾನೆಲ್ಲೋ ಬೆಂಗಳೂರಿಂದ ಬಂದು ನಾನು ಹೋರಾಟ ಮಾಡೋದಕ್ಕೂ ನಮ್ಮ ಸಮಾಜ ನಿಂತು ಹೋರಾಟ ಮಾಡಿದ್ರೆ ಹಿಂದುತ್ವಕ್ಕೆ ಅವಮಾನ ಇದು. ಎಂತೆಂಥವ್ರು ಒಂದು ಹೆಣ್ಣಿಗೋಸ್ಕರ 100 ಜನನ ಕಡ್ದು ಹೋಗ್ಬಿಟ್ಟು ಮತ್ತೆ ಬಂದು ಹೆಣ್ಣನ್ನು ಮದುವೆ ಮಾಡ್ಕೊಂಡಿಲ್ವ ಸರ್? ಎಂತೆಂಥವ್ರು ಏನೇನೋ ಆಗಿಲ್ವ ಸರ್? ಅದು ಹೆಣ್ಣಿಗಿಂತ ದೊಡ್ಡ ಶಕ್ತಿ ಇನ್ನೊಂದಿಲ್ಲ ಸರ್. ನೋಡೋಣ, ಮದುವೆ ಮಾಡ್ಕೊಳ. ಆಮೇಲೆ ಅವರಿಬ್ಬರು ಬಾಳ್ವೆ ಸರಿಯಾಗಿ ಆಗೋದಿಲ್ಲ ಅಂತ ನಾವ್ಯಾಕೆ ತೀರ್ಮಾನ ಮಾಡ್ಬೇಕು ಸರ್? ಒಳಗಡೆನೆ ಅವರಿಬ್ಬರು ಚೆನ್ನಾಗೂ ಇರ್ಬೋದಲ್ಲ ಸರ್, ಇವತ್ತಿಗೂ ಚೆನ್ನಾಗಿರ್ಬೋದು, ನನಗೂ ಗೊತ್ತಿಲ್ಲದೆ ಇರ್ಬೋದು ಅದು ಅಲ್ವಾ ಸರ್? ಸರ್, ಒಂದು ಮಗುಗೆ ಜನ್ಮ ಕೊಡ್ತಾನೆ, 7 ವರ್ಷ ಜೊತೆಲಿ ಇರ್ತಾನೆ ಅಂದ ತಕ್ಷಣನೇ ಅದು ಗಂಡ ಹೆಂಡತಿಗಿಂತ ಮೀರಿರೋ ಸಂಬಂಧ ಸರ್ ಅದು. ನಾನು ಅನ್ಕೊಳೋದು, ಈಗ ನಾನು ಮದುವೆ ಮಾಡಿದಾಗ ನನ್ನ ಹೆಂಡತಿ ನೋಡಿ ಒಪ್ಕೊಂಡು ಮದುವೆ ಆಗಿರೋದು, ಇದು ಹಂಗಲ್ಲ. ಇದು ಅವ್ರು 7 ವರ್ಷ ಜೊತೆನಲ್ಲೇ ಇದ್ದ ಕ್ಲಾಸ್ಮೇಟ್ಗಳವರು, ತುಂಬ ಅರ್ಥ ಮಾಡ್ಕೊಂಡಿರ್ತಾರೆ. ನಾನು ಹೇಳೋದು, ನನ್ನ ಅಭಿಪ್ರಾಯ ಇದು, ಹಿಂಗೆ ಆಗಿದೆ ಅಂತ ಹೇಳೋಲ್ಲ ನಾನು.
ಈಗ DNA ಬಂದಿದೆ, ಇನ್ನೂ ಆದರೂ ಅವನಿಗೆ ಅವರ ಮನೆಯವರಿಗೆ ಆಗಲಿ ಅವರಿಗೆ ಆಗಲಿ ಮಗು ಅವರದೇ ಅಂತ ಗೊತ್ತಾಗಿದೆ ಅಲ್ವಾ? ಇಷ್ಟುವರೆಗೆ DNA ಬರಲಿ ನಮ್ದಲ್ಲ ಅಂತ ಹೇಳ್ತಾ ಇದ್ರು. ಹೀಗೆ ಕಾನೂನೇ ಪ್ರೂಫ್ ಮಾಡಿದೆ ತಂದೆ ಯಾರು ಅಂತ. ಇನ್ನು ಮದುವೆಗೆ ಅವರಾಗೆ ಬರಲಿ ಅಂತ ನಾವು ಕಾಯ್ತಿರೋದು. ಮಾಡೋದಿದ್ರು ಕಾನೂನು ಹೇಳುತ್ತೆ, ಮದುವೆ ಆದ್ರೆ ಒಳ್ಳೇದು. ಯಾಕೆಂದ್ರೆ ಒಂದು ಮಗುವಿಗೆ ತಂದೆ ಸ್ಥಾನ ಸಿಗ್ತದೆ, ಒಂದು ನನ್ನ ಮಗಳಿಗೆ ಗಂಡನ ಸ್ಥಾನ ಆದ್ರೂ ಸಿಗುತ್ತೆ ಅಲ್ವಾ? ಇಷ್ಟವರೆಗೆ ಅಲ್ಲ ಅಲ್ಲ ಅಂತ ಹೇಳ್ತಿದ್ದವರು ಈಗ ಪ್ರೂಫ್ ಆಯ್ತಲ್ವಾ ತಂದೆ ಅಂತಾನೆ. ತಾಯಿ ಸರಿ ಇಲ್ಲ, ಮಗಳು ಸರಿ ಇಲ್ಲ, ಎಲ್ಲ ತುಂಬಾ ಫೇಸ್ ಮಾಡಿದ್ದೇನೆ ನಾನು. ಆದ್ರೂ ನನ್ನ ಮಗಳ ಹತ್ರ ಸತ್ಯ ಇದೆ, ಅದಕ್ಕೋಸ್ಕರ ಇಷ್ಟುವರೆಗೆ ಹೋರಾಡಿದ್ದೇನೆ. ಅದೇ ಮಾಲಿಂಗೇಶ್ವರ ದೇವರು ನನ್ನ ಕೈ ಬಿಟ್ಟಿಲ್ಲ, ನಮ್ಮ ಕುಲದೇವರಾಗ್ಲಿ ನಮ್ಮನ್ನು ಕೈ ಬಿಟ್ಟಿಲ್ಲ. ಆದ ಕಾರಣ ಇಷ್ಟು ನನಗೆ ನ್ಯಾಯ ನನ್ನ ಮಗಳಿಗೆ ಕೊಡಿಸಿದ್ದಾರೆ, ಇನ್ನೂ ಸಿಗುತ್ತೆ ಅಂತ ನಾನು ನಂಬಿದ್ದೇನೆ.
ನಾನಷ್ಟೇ ಹೇಳುದು, ಫಸ್ಟಿಗೆ ನಾನು ಅವನದ್ದೇ ಮಗು ಅಂತ ಹೇಳಿದ್ದೆ. ಫಸ್ಟ್ ಅವ್ರು ನಂಬಿದ್ರು, ಮತ್ತೆ ಏನೋ ಅಲ್ಲ ಅಂತೇಳಿ ಹೇಳಿದ್ರು. ಈಗ ಒಂದು ಪ್ರೂವ್ ಆಯ್ತಲ್ಲ ಮುಂದೆ ಅಂತ ಅಷ್ಟೇ. ಒಂದು ಈಗಾದ್ರೂ ಅವರಿಗೆ ಮದುವೆ ಮಾಡ್ಬೋದಲ್ಲ ಅಂತ ಅಷ್ಟೇ ಹೇಳುದು. ಅದೇ ಅಂದ್ರೆ ಒಪ್ಪಲಿಕ್ಕೆ ಅವ್ರು ಹಾಗೆ ಹೇಳಿದ್ರು, ಅಂದ್ರೆ ಅವರ ಮಗು ಅಲ್ಲ, ಹಾಗೆ ನಾವು ಒಪ್ಪುದಿಲ್ಲ ಅಂತ ಹೇಳಿದ್ರು. ಈಗ ಅದೇ DNA ಅಲ್ಲಿ ಪ್ರೂವ್ ಆಯ್ತಲ್ಲ ಅವರದ್ದೇ ಅಂತ, ಅಂದ್ರೆ ಈಗಾದ್ರೂ ಒಪ್ಪಬಹುದಲ್ಲ ಅಂತ ಅಷ್ಟೇ ಹೇಳುದು. ಅಂದ್ರೆ ಅವನಿಗೆ ಬೇರೆಯವ್ರು ಹೇಳುದನ್ನು ಕೇಳಿ ಅವನೇನಾದ್ರೂ ಹೇಳಿರ್ಬೋದು, ಅವನಿಗೆ ಒಳಗೆ ಇರ್ಬೋದು ಅದು ಅವನದೇ ಅಂತ ಹೇಳಿ. ಅಂದ್ರೆ ಬೇರೆಯವ್ರು ಹೇಳಿದನ್ನು ಕೇಳಿ, ಅಂದ್ರೆ ಬೇಡ ಅವಳಿಗೆ ಇರ್ಬೋದು ಬೇರೆ ಅಂತ ಹೇಳಿ ಅವನಿಗೆ ಏನಾದ್ರೂ ಬ್ರೈನ್ ವಾಶ್ ಮಾಡಿರ್ಬೋದು, ಹಾಗೆ ಅವನು ಹಾಗೆ ಹೇಳಿರ್ಬೋದು.